24-25ನೇ ಸಾಲಿನ ನೀರಿನ ಕಂದಾಯ ಮತ್ತು ಬಾಕಿ ಕರ ವಸೂಲಾತಿ ಮಾಡೋಕೆ ನಗರದ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ನಿರ್ವಹಣಾ ವಿಭಾಗ ಮತ್ತು ಉಪವಿಭಾಗ ವತಿಯಿಂದ ಜನವರಿ 19ರ ಭಾನುವಾರದಂದು ವಿಶೇಷ ವಸೂಲಾತಿ ಕೌಂಟರ್ಗಳನ್ನ ತೆರೆಯಲಾಗಿದೆ. ನೀರಿನ ಕಂದಾಯ ಮತ್ತು ಬಾಕಿ ಕರ ವಸೂಲಾತಿಗಾಗಿ ನಗರದ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಗೋಪಾಲಗೌಡ ಬಡಾವಣೆಯ 100 ಅಡಿ ರಸ್ತೆ, ಮೋರ್ ಎದುರು ಸಿಟಿ ಬಸ್ ನಿಲ್ದಾಣ, ಹರಿಗೆ ಗಣಪತಿ ದೇವಸ್ಥಾನದ ಹತ್ತಿರ, ಮಿಳ್ಗಟ ಮುಖ್ಯ ರಸ್ತೆ, ಲಕ್ಷ್ಮೀ ಕ್ಯಾಂಟೀನ್ ಹತ್ರ, ಓಟಿ ರಸ್ತೆ ಪರಿಚಯ ಸ್ಟೋರ್ ಹತ್ರ, BH ರಸ್ತೆ ಸಹ್ಯಾದ್ರಿ ಕಾಲೇಜಿನ 1ನೇ ಗೇಟ್ ಹತ್ರ ವಿಶೇಷ ವಸೂಲಾತಿ ಕೌಂಟರ್ ತೆರೆಯಲಾಗಿದೆ. ಅವತ್ತು ತೆರೀತಾರೆ. ನೀರಿನ ಖಾತೆದಾರರು ಬಾಕಿ ಉಳಿಸಿಕೊಂಡಿರೋ ನೀರಿನ ಕಂದಾಯವನ್ನು ಪಾವತಿಸದಿದ್ದಲ್ಲಿ ನೀರಿನ ಸಂಪರ್ಕ ಕಡಿತಗೊಳಿಸಲಾಗುವುದು ಅಂತ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ತಿಳಿಸಿದ್ದಾರೆ. ನೀರು ಕಂದಾಯ ಏನು ಬಾಕಿ ಇದೆ ಅದರ ಪಾವತಿಗೆ Shivamogga ದ ಹಲವು ಕಡೆ ಕೌಂಟರ್ಗಳನ್ನ ತೆರೆಯಲಾಗುತ್ತೆ. ಜನವರಿ 19ನೇ ತಾರೀಕು ಭಾನುವಾರ ದಿವಸ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ನಿರ್ವಹಣಾ ವಿಭಾಗ ಮತ್ತು ಉಪವಿಭಾಗ ಇವರ ವತಿಯಿಂದ ಈ ಕೌಂಟರ್ಗಳನ್ನು ತೆರೆಯಲಾಗ್ತಾ ಇದೆ. ಯಾರು ಕಂದಾಯವನ್ನು ಕಟ್ಟಿಲ್ಲ ಅವರು ತಮ್ಮ ಮನೆಗೆ, ತಮ್ಮ ಬಡಾವಣೆಗೆ ಹತ್ತಿರ ಇರ್ತಕ್ಕಂಥ ಕೌಂಟರ್ಗೆ ಹೋಗಿ ನೀರಿನ ಕಂದಾಯವನ್ನು ಪಾವತಿ ಮಾಡ್ಬೋದು. ಎಲ್ಲೆಲ್ಲಿದೆ ಅಂತ ಹೇಳೋದಾದರೆ, ಗೋಪಾಲ್ಗೌಡ ಬಡಾವಣೆ 100 ಅಡಿ ರಸ್ತೆ, ಮೋರ್ ಎದುರಿಗೆ ಸಿಟಿ ಬಸ್ ನಿಲ್ದಾಣ, ಹರಿಗೆ ಗಣಪತಿ ದೇವಸ್ಥಾನದ ಹತ್ರ, ಮಿಳ್ಗಟ್ಟ ಮುಖ್ಯ ರಸ್ತೆ ಲಕ್ಷ್ಮೀ ಕ್ಯಾಂಟೀನ್ ಹತ್ರ, ಓಟಿ ರಸ್ತೆ ಪರಿಚಯ ಸ್ಟೋರ್ ಹತ್ರ, BH ರಸ್ತೆ ಸಹ್ಯಾದ್ರಿ ಕಾಲೇಜ್ 1ನೇ ಗೇಟ್ ಹತ್ರ, ಇಷ್ಟು ಕಡೆ ವಿಶೇಷ ವಸೂಲಾತಿ ಕೌಂಟರ್ ಜನವರಿ 19 ಭಾನುವಾರ ಓಪನ್ ಇರುತ್ತೆ. ನೀರು ಖಾತೆದಾರರು ಬಾಕಿ ಯಾರು ಉಳಿಸ್ಕೊಂಡಿದ್ದಾರೆ ಅವರು ಆ ಜಾಗಕ್ಕೆ ಹೋಗಿ ಕಟ್ಬೋದು, ಇಲ್ಲ ಅಂತಂದರೆ ಸಂಪರ್ಕ ಕಟ್ಟಾಗತ್ತೆ.